Hi friends, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ಪಾಕಿಸ್ತಾನ ದೇಶವನ್ನ ಯಾವ ರೀತಿ ವರ್ಣಿಸೋದು ಅಂತ ಗೊತ್ತಿಲ್ಲ. ವರ್ಣಿಸಕ್ಕೇನು ಇಲ್ಲ ಅಲ್ಲಿ, ಆದ್ರೆ ಅದ್ರ ಬಗ್ಗೆ ಏನ್ ಹೇಳೋದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಭಾರತವನ್ನ ಸುಮ್ಮನೆ ಇರದೆ ಕೆಣಕ್ತಾ ಇರುತ್ತೆ, ಜೊತೆಗೆ ಭಾರತ ವಿರೋಧಿ ಹೇಳಿಕೆಯನ್ನ ನೀಡುತ್ತೆ. ಇದರಿಂದ ಭಾರತದ ಕೆಂಗಣ್ಣಿಗೆ ಗುರಿಯಾಗ್ತದೆ. ಕೆಲವೊಮ್ಮೆ ತನ್ನ ಹೇಳಿಕೆಯಿಂದ ತಾನೇ ಟ್ರೋಲ್ಗೆ ಒಳಗಾಗತ್ತೆ. ಆದ್ರೆ ಸ್ನೇಹಿತರೆ, ಪ್ರಧಾನಿ ಮೋದಿ ಪಾಕಿಸ್ತಾನವನ್ನ ಹೆದರಿಸಲು ಭಾರತದ ಎದುರು ಗೋಗರೆಯುವಂತೆ ಮಾಡಲು ಒಂದು ಅಸ್ತ್ರವನ್ನ ಉಪಯೋಗಿಸಿದ್ರು. ಇದರಿಂದ ಪಾಕಿಸ್ತಾನ ಕಂಗಾಲಾಗಿ ಹೋಗಿತ್ತು. ಆದ್ರೆ ಆ ಅಸ್ತ್ರ ಯಾವ್ದು ಗೊತ್ತಾ? ಮೋದಿ ಪಾಕಿಸ್ತಾನವನ್ನೇ ಶೇಕ್ ಮಾಡಿದ್ದು ಹೇಗೆ? ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಅದು ಎರಡ್ ಸಾವಿರದ ಹತ್ತೊಂಬತ್ತು ಭಾರತದ ವಿಂಗ್ ಕಮಾಂಡರ್ Abhinandan Varthaman ಅಥವಾ Abhinandan Varthaman ಅಂತಾನೂ ಹೇಳ್ತಾರೆ. ಇವರನ್ನ ಪಾಕಿಸ್ತಾನ ಸೆರೆ ಹಿಡಿದು ಚಿತ್ರಹಿಂಸೆನ ನೀಡ್ತು. ಈ ಘಟನೆ ಎರಡು ದೇಶಗಳ ನಡುವಿನ ಉದ್ವಿಗ್ನತೆ, ಆತಂಕವನ್ನ ಮತ್ತಷ್ಟು ಹೆಚ್ಚಾಗುವಂತೆ ಮಾಡ್ತು. ಯುದ್ಧವೇ ಆಗಬಹುದು ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಇದಕ್ಕೆ ಹೆದರುಕೊಂಡಂತಹ ಅಂದಿನ ಪಾಕ್ ಪ್ರಧಾನಿ Imran khan ಭಾರತದ ಪ್ರಧಾನಿ Narendra Modi ಅವರೊಂದಿಗೆ ಕಾಲ್ ಮಾಡಿ ಮಾತಾಡಕ್ಕೆ ತುಂಬಾ ಪ್ರಯತ್ನವನ್ನ ಪಟ್ರು. ಆದ್ರೆ ಅದಕ್ಕೆ ಮೋದಿಯವರು ಆಸಕ್ತಿನೇ ತೋರಿಸ್ಲಿಲ್ವಂತೆ. ಹೀಗಂತ ಅಂದಿನ Indian high commissioner Ajay Bisaria ತಮ್ಮ Anger Management: the Troubled Diplomatic Relationship Between India and Pakistan ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಡಿಪ್ಲೊಮ್ಯಾಟಿಕ್ ಇಶ್ಯೂ ಕುರಿತು ಅಜಯ್ ಬಿಸಾರಿಯಾ ಅವರ ಪುಸ್ತಕ ಅತ್ಯಂತ ಶೀಘ್ರದಲ್ಲಿಯೇ ಬಿಡುಗಡೆಯಾಗಲಿದೆ. ಪುಲ್ವಾಮಾ ದಾಳಿಯ ನಂತರ ಉಭಯ ದೇಶಗಳ ನಡುವೆ ಯಾವ ರೀತಿಯ ಉದ್ವಿಗ್ನತೆ ಉಂಟಾಗಿತ್ತು, ಭಾರತದ ರಾಜತಾಂತ್ರಿಕ ನೀತಿಗಳಿಗೆ ಪಾಕಿಸ್ತಾನ ಹೇಗ್ ಹೆದರುತ್ತೆ, ಭಯೋತ್ಪಾದನೆಯ ಕುರಿತಾದ ತಮ್ಮ ನೀತಿಗಳನ್ನ ಅವ್ರು ಹೇಗ್ ಬದಲಾಯಿಸ್ಕೊಳ್ಬೇಕಾಯ್ತು, ಇದು ಜೊತೆಗೆ ಮುಂತಾದ ವಿಷಯಗಳನ್ನ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಅದರಲ್ಲೂ ಕೂಡ ಒಂದ್ ವಿಷಯ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಯಾವುದು ಅಂತ ಅಂದ್ರೆ, ವಿಂಗ್ ಕಮಾಂಡರ್ Abhinandan Varthaman ರನ್ನ ಪಾಕಿಸ್ತಾನದಿಂದ ಬಿಡಿಸಿಕೊಳ್ಳುವಂತಹ ವಿಚಾರದಲ್ಲಿ ನಡೆದಂತಹ ಕೆಲವೊಂದು ಘಟನೆ. ಇದರ ಬಗ್ಗೆ ಆ ಪುಸ್ತಕದಲ್ಲಿ ವಿವರವಾಗಿ ಬರೆದಿದ್ದಾರೆ. ಈಗ ನಾವು ಅದನ್ನ ಚಿಕ್ಕದಾಗಿ ಹೇಳ್ತೀವಿ. ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಕಾಶ್ಮೀರದ ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಯೋಧರ ವಾಹನವೊಂದರ ಮೇಲೆ ಉಗ್ರರು ದಾಳಿಯನ್ನ ನಡೆಸಿದ್ರು. ಈ ವೇಳೆ ಅದರಲ್ಲಿದ್ದಂತಹ ನಲವತ್ತು ಮಂದಿ ಯೋಧರು ಹುತಾತ್ಮರಾಗಿದ್ರು. ಇದರ ಬೆನ್ನಲ್ಲೇ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರದ ಭಾಗವಾದ ಬಾಲಕೋಟ್ನಲ್ಲಿದ್ದಂತಹ ಉಗ್ರರ ತರಬೇತಿ ಶಿಬಿರದ ಮೇಲೆ ಕ್ಷಿಪಣಿ ದಾಳಿಯನ್ನ ನಡೆಸಿ ತರಬೇತಿ ಕೇಂದ್ರವನ್ನ ಮತ್ತು ಅದರೊಳಗಿದ್ದಂತಹ ಉಗ್ರರ ಸೇನೆಯನ್ನ ಹೊಡೆದುರುಳಿಸಿದ್ರು. ವರ್ಧಮಾನ್ ಈಗ ಗ್ರೂಪ್ ಕ್ಯಾಪ್ಟನ್ ಆಗಿದ್ದಾರೆ. ಇವರು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತೇಳರಂದು ಪಾಕಿಸ್ತಾನದ ಜೆಟ್ ಅನ್ನ ಹೊಡೆದುರುಳಿಸಿದ್ರು. ಈ ಸಮಯದಲ್ಲಿ ಅವರ MiG twenty one Bison jet ಅನ್ನ ಹೊಡೆದುರುಳಿಸಲಾಯಿತು. ಪಾಕಿಸ್ತಾನಿ ಸೇನೆ ವರ್ಧಮಾನ್ರನ್ನ ಒತ್ತೆಯಾಳಾಗಿ ಇರಿಸಿಕೊಳ್ತು ಮತ್ತು ಎರಡು ದಿನಗಳ ನಂತರ ಅವರನ್ನ ಬಿಡುಗಡೆ ಮಾಡಲಾಯಿತು. ಫೆಬ್ರವರಿ ಇಪ್ಪತ್ತೇಳರಂದು Abhinandan Varthaman ಅವರು ಪಾಕಿಸ್ತಾನದ ಜೆಟ್ ಅನ್ನ ಹೊಡೆದುರುಳಿಸಿದ್ರಲ್ವಾ, ಇದೇ ಸಮಯದಲ್ಲಿ MiG twenty one Bison jet ಪತನವಾಗಿ ಪಾಕಿಸ್ತಾನದ ಭೂಪ್ರದೇಶದಲ್ಲಿ ಪ್ಯಾರಾಚೂಟ್ ಸಹಾಯದಿಂದ ಇಳಿದಿದ್ರು. ಅವರನ್ನ ಬಂಧಿಸಿದಂತಹ ಪಾಕ್ ಸೇನೆ ಒತ್ತೆಯಾಳಗಿಸಿಕೊಂಡು ಚಿತ್ರಹಿಂಸೆಯನ್ನು ನೀಡಲಾಯಿತು. ಭಾರತ ಈ ವಿಷಯಕ್ಕೆ ಖಾರವಾಗಿ ಉತ್ತರಿಸಿತ್ತು. ಭಾರತದ ಬೆಂಬಲಕ್ಕೆ ಹಲವಾರು ದೇಶಗಳು ನಿಂತಿದ್ವು. ಭಾರತ ಪಾಕ್ ನಡುವೆ ಯುದ್ಧದ ಭೀತಿ ಆವರಿಸಿತ್ತು. ಇದರ ಭಾಗವಾಗಿ ಭಾರತ ತನ್ನ ವೈರಿ ದೇಶದ ಮೇಲೆ ಒಂಬತ್ತು ಕ್ಷಿಪಣಿಗಳನ್ನ ಹಾರಿಸಲು ಸಿದ್ಧವಾಗಿತ್ತು. ಸೇನೆ P M Modi ಒಂದೇ ಒಂದು ಸಿಗ್ನಲ್ ಅಥವಾ ಒಂದೇ ಒಂದು ಎಸ್ಗಾಗಿ ಕಾದು ಕುಳಿತಿತ್ತು. ಈ ಮಾಹಿತಿ ತಿಳಿದಂತಹ Imran khan ಭಾರತದಲ್ಲಿರುವಂತಹ ಹೈ ಕಮಿಷನರ್ ಸೊಹೈಲ್ ಮೊಹಮ್ಮದ್ ಮೂಲಕ ಅಜಯ್ ಬಿಸಾರಿಯಾಗೆ ಕರೆ ಮಾಡಿಸಿ ಮೋದಿಯೊಂದಿಗೆ ಮಾತುಕತೆಗೆ ಮನವಿಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಇಸ್ಲಾಮಾಬಾದ್ನಲ್ಲಿದ್ರು. ಫೆಬ್ರವರಿ ಇಪ್ಪತ್ತೇಳರ ಮಧ್ಯರಾತ್ರಿ ಬಿಸಾರಿಯರನ್ನ ಸಂಪರ್ಕಿಸಿದ್ರು. Imran khan ಅವರು ಮೋದಿಯವರೊಂದಿಗೆ ಫೋನ್ನಲ್ಲಿ ಮಾತನಾಡಲು ಬಯಸ್ತಾ ಇದ್ದಾರೆ ಅಂತ ಸೊಹೈಲ್ ಹೇಳಿದ್ರು. ಕೂಡ್ಲೆ ಬಿಸಾರಿಯಾ ದೆಹಲಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರು. ಆಗ ಖಾನ್ ಅವರೊಂದಿಗೆ ಮಾತನಾಡಲು ಪ್ರಧಾನಿ ಮೋದಿ ನಿರಾಕರಿಸಿದ್ರು ಅಂತ ಅಧಿಕಾರಿಗಳು ತಮಗೆ ತಿಳಿಸಿರೋದಾಗಿ ಬಿಸಾರಿಯಾ ಸೊಹೈಲ್ಗೆ ತಿಳಿಸಿದ್ರು. ಪಾಕಿಸ್ತಾನಕ್ಕೆ ಯಾವುದೇ ತುರ್ತು ಪರಿಸ್ಥಿತಿ ಇದ್ರೆ ನೀವು ಪ್ರಧಾನಿಗೆ ಹೇಳುವ ವಿಚಾರವನ್ನ ನನ್ನ ಬಳಿ ತಿಳಿಸಿ, ನಾನು ಪ್ರಧಾನಿಯವರಿಗೆ ಸಂದೇಶವನ್ನ ತಲುಪಿಸ್ತೇನೆ ಅಂತ ಬಿಸಾರಿಯಾ ಹೇಳಿದ್ರು. ಆದ್ರೆ ಆ ನಂತರ ಪಾಕಿಸ್ತಾನದ ಅಧಿಕಾರಿಗಳು ಮತ್ತೆ ಬಿಸಾರಿಯರನ್ನ ಸಂಪರ್ಕಿಸ್ತಿಲ್ಲ ಎಂಬ ಗೌಪ್ಯವಾದ ಮಾಹಿತಿಯೊಂದನ್ನ ಅಜಯ್ ಬಿಸಾರಿಯಾ ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಮಾರನೆಯ ದಿನ Imran khan ಪಾಕಿಸ್ತಾನದ ಸಂಸತ್ನಲ್ಲಿ ಅಭಿನಂದನ್ರನ್ನ ಬಿಡುಗಡೆ ಮಾಡೋದಾಗಿ ಘೋಷಿಸಿದ್ರು. ಒಂದು ವೇಳೆ Abhinandan Varthaman ಅವರನ್ನ ಪಾಕ್ ಬಿಡುಗಡೆ ಮಾಡದೆ ಇರ್ತಾ ಇದ್ರೆ ಅವರನ್ನ ಬಂಧ ಮುಕ್ತಗೊಳಿಸಲು ಪಾಕಿಸ್ತಾನದ ಕಡೆಗೆ ಭಾರತದ ಒಂಬತ್ತು ಕ್ಷಿಪಣಿಗಳು ಹಾರಿರ್ತಾ ಇದ್ವು. ಆದ್ರೆ ಇದರ ಬಗ್ಗೆ ಎಲ್ಲೂ ಕೂಡ ಭಾರತ ಅಧಿಕೃತವಾಗಿ ಬಹಿರಂಗಪಡಿಸಿಲ್ಲ ಅಥವಾ ಹೇಳಿಕೆಯನ್ನ ನೀಡಲಿಲ್ಲ. ಮೋದಿ ಮೌನದಿಂದಾಗಿ ಆಗಿನ ಖಾನ್ ಸರ್ಕಾರ ಹೆದ್ರು ಹೋಗಿತ್ತು. ಹೀಗಂತ ಅಜಯ್ ತಮ್ಮ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಹೀಗೆ ಮೋದಿ ಮೌನವೆಂಬ ಒಂದು ದೊಡ್ಡ ವೆಪನ್ ಅನ್ನ ಎಲ್ಲಿ ಬಳಸಬೇಕೋ ಅಲ್ಲಿ ಬಳಸಿ ಪಾಕಿಸ್ತಾನವನ್ನ ಹೆದರಿಸಿತ್ತು. ಇನ್ನು ಇದೇ ವೇಳೆ ಅಭಿನಂದನ್ರನ್ನ ಪಾಕ್ ಸೆರೆ ಹಿಡಿದ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತೇಳರ ರಾತ್ರಿಯನ್ನ ಪ್ರಧಾನಿ Narendra Modi ಕತಲ್ ಕಿ ರಾತ್ ಅಂದ್ರೆ ರಕ್ತದೋಕುಳಿಯ ರಾತ್ರಿ ಅಂತ ಸಂಬೋಧಿಸಿದ್ರು ಅಂತ ಪುಸ್ತಕ ಹೇಳಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಅವತ್ತೇನಾದ್ರೂ ವರ್ಧಮಾನ್ ಬಿಡುಗಡೆ ಆಗದೆ ಇರ್ತಾ ಇದ್ರೆ ಭಾರತದ ಒಂಬತ್ತು ಕ್ಷಿಪಣಿ ಪಾಕಿಸ್ತಾನದ ಒಳಗೆ ನುಗ್ಗಿ ಅವರ ಹುಟ್ಟಡಗಿಸ್ತಾ ಇತ್ತು ಅನ್ನೋದಂತೂ ಪಕ್ಕ. ಸ್ನೇಹಿತರೆ, ಇನ್ನು ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.